Hi friends, welcome to Knowledge 4u Kannada YouTube ಚಾನಲ್ಗೆ ಎಲ್ಲರಿಗೂ ಸ್ವಾಗತ. ಫ್ರೆಂಡ್ಸ್, ಚಿಕ್ಕಬಳ್ಳಾಪುರ ಜಿಲ್ಲೆಯಲ್ಲಿ ಖಾಲಿ ಇರುವ ಗ್ರಾಮ ಲೆಕ್ಕಾಧಿಕಾರಿಗಳ ಹುದ್ದೆಗಳಿಗೆ ಅರ್ಜಿಗಳನ್ನು ಆಹ್ವಾನಿಸಿದ್ದಾರೆ. ಯಾರ್ಯಾರು SSLC ಮೇಲೆ PUC complete ಮಾಡಿದ್ದೀರಾ ಎಲ್ಲರೂ ಅಪ್ಲೈ ಮಾಡಬಹುದು. ಫ್ರೆಂಡ್ಸ್, ವಿಡಿಯೋನ ಲಾಸ್ಟ್ವರೆಗೂ ನೋಡ್ತಾ ಇರಿ, ನೋಟಿಫಿಕೇಷನು ಫುಲ್ ಡೀಟೇಲಾಗಿ ಹೇಳ್ತೀನಿ. ಫ್ರೆಂಡ್ಸ್, ಇವಾಗವರೆಗೂ ನಮ್ಮ ಯೂಟ್ಯೂಬ್ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಮುಂದೆ ಬರುವ ಎಲ್ಲ ಗೌರ್ಮೆಂಟ್ ಜಾಬ್ ಅಪ್ಡೇಟ್ಸ್ ಮತ್ತು all over India job news ನಿಮಗೆ ಸಿಗ್ತಾ ಇರುತ್ತೆ. ನಡೀರಿ, ವಿಡಿಯೋ ಸ್ಟಾರ್ಟ್ ಮಾಡೋಣ. ಫ್ರೆಂಡ್ಸ್, ಮೊದಲಿಗೆ ಹುದ್ದೆಗಳ ವಿವರ ಮತ್ತು ವಿದ್ಯಾರ್ಹತೆ ಏನಂತ ನೋಡೋಣ. ಹುದ್ದೆ ಹೆಸರು ಬಂದು ಗ್ರಾಮ ಲೆಕ್ಕಾಧಿಕಾರಿ. ಒಟ್ಟು ಹುದ್ದೆ ಬಂದು 40 ಐತೆ. ಮತ್ತು ವಿದ್ಯಾರ್ಹತೆ ಬಂದು PUC ಅಥವಾ 12ನೇ ತರಗತಿ ಪರೀಕ್ಷೆಯಲ್ಲಿ ಉತ್ತೀರ್ಣರಾಗಿರಬೇಕು. CBSE ಅಥವಾ ICSE ಅಲ್ಲಿ ಪಾಸಾಗಿರಬೇಕು. ಮತ್ತು ಅದ್ರ ಜೊತೆಗೆ ಕನ್ನಡ ಮತ್ತು ಆಂಗ್ಲ ಭಾಷೆಯ ಗಣಕಯಂತ್ರ ನಿರ್ವಹಣೆ ಬಗ್ಗೆ ಪ್ರಮಾಣ ಪತ್ರವನ್ನು, ಅದಕ್ಕೆ ಏನಂದರೆ MS office course ಮಾಡಿರಬೇಕು. ನೀವು ಬೇಸಿಕ್ MS office course ಮಾಡಿದರೆ ನೀವು ಅಪ್ಲೈ ಮಾಡಬಹುದು. ಅದಾದಮೇಲೆ ವೇತನ ಶ್ರೇಣಿ ಬಂದು 21,400 ರೂಪಾಯಿಯಿಂದ 42,000ವರೆಗೂ ಸ್ಯಾಲ್ರಿ ರೇಂಜ್ ಇರುತ್ತೆ ಪ್ರತಿ ತಿಂಗಳು. ಅದಾದಮೇಲೆ ಮೀಸಲಾತಿ ವರ್ಗೀಕರಣ ಹುದ್ದೆಗಳ ವಿಂಗಡಣೆ ಹೇಗಿದೆ ಅಂದರೆ, ಒಟ್ಟು ಹುದ್ದೆಗಳು 40 ಹುದ್ದೆಗಳೈತೆ. ಇಲ್ಲಿ ಬಂದು ಪರಿಶಿಷ್ಟ ಜಾತಿಯಲ್ಲಿ 6 ಹುದ್ದೆಗಳು, ಮತ್ತು ಪರಿಶಿಷ್ಟ ಪಂಗಡದಲ್ಲಿ 1 ಹುದ್ದೆ, ಮತ್ತು ಪವರ್ಗ 1 2 ಹುದ್ದೆ, ಮತ್ತು ಪವರ್ಗ 2A 6 ಹುದ್ದೆ, ಮತ್ತು ಪವರ್ಗ 2B ಬಂದು 2 ಹುದ್ದೆ, ಮತ್ತು ಪವರ್ಗ 3A ಬಂದು 1 ಹುದ್ದೆ, ಮತ್ತು ಪವರ್ಗ 3B 2, ಮತ್ತು ಸಾಮಾನ್ಯ ಅವ್ರಿಗೆ 20 ಹುದ್ದೆಗಳೈತೆ. ಟೋಟಲ್ ಬಂದು 40 ಹುದ್ದೆಗಳು ಫ್ರೆಂಡ್ಸ್. ಅದಾದಮೇಲೆ ಇದನ್ನು ಹೇಗೆ ಅಪ್ಲೈ ಮಾಡಬೇಕಂದ್ರೆ, ಇದನ್ನು ಆನ್ಲೈನಲ್ಲಿ ಅಪ್ಲೈ ಮಾಡಬೇಕಾಗತ್ತೆ. ಇದು ಆಫ್ಲೈನಲ್ಲಿ ಅಪ್ಲೈ ಮಾಡೋಕ್ಕಾಗಲ್ಲ, ಆನ್ಲೈನ್ ಮೂಲಕ ಅಪ್ಲೈ ಮಾಡಬೇಕು. ಕೊನೆ ದಿನಾಂಕ ಬಂದು 14/1/2019. ಈ ಡೇಟ್ ಒಳಗಡೆ ನೀವು ಆನ್ಲೈನಲ್ಲಿ ಅಪ್ಲೈ ಮಾಡಬೇಕಾಗತ್ತೆ. ಅದಾದಮೇಲೆ ವಯೋಮಿತಿ ಕನಿಷ್ಠ ಬಂದು 18 ವರ್ಷ, ಸಾಮಾನ್ಯ ವರ್ಗ 35 ವರ್ಷ, 2A 2B 3A 3B ವರ್ಗಗಳು 38 ವರ್ಷ, ಮತ್ತು ಪರಿಶಿಷ್ಟ ಜಾತಿ ಪರಿಶಿಷ್ಟ ಪಂಗಡ ಪವರ್ಗ 1 40 ವರ್ಷ ವಯೋಮಿತಿ ಇರುತ್ತೆ. ಅದಾದಮೇಲೆ ಆಯ್ಕೆ ವಿಧಾನ ಬಂದು ನಿಮ್ಮ PUCಯಲ್ಲಿ ಪಾಸ್ ಆಗಿರುವ ಪರ್ಸೆಂಟೇಜ್ ಮಾರ್ಕ್ಸ್ ಮೇಲೆ, ಮೆರಿಟ್ ಬೇಸಿಸ್ ಮೇಲೆ ಡೈರೆಕ್ಟ್ ಸೆಲೆಕ್ಷನ್ ಪ್ರೊಸೆಸ್ ಮಾಡ್ತಾರೆ. ಎಕ್ಸಾಮ್ ಏನೂ ಇರಲ್ಲ. ಅದಾದಮೇಲೆ ಇದನ್ನು ಹೇಗೆ ಅಪ್ಲೈ ಮಾಡಬೇಕಂದ್ರೆ, ಯಾವ ವೆಬ್ಸೈಟ್ ಮೇಲೆ ಹೋಗಿ ಅಪ್ಲೈ ಮಾಡಬೇಕಂದ್ರೆ, ಈ ಅಫಿಷಿಯಲ್ ವೆಬ್ಸೈಟ್ಗೆ ಹೋಗಿ ಅಪ್ಲೈ ಮಾಡಬೇಕು. cbpurpura.va.ka.nic.in ಈ ವೆಬ್ಸೈಟ್ ಅಫಿಷಿಯಲ್ ವೆಬ್ಸೈಟ್ಗೆ ಹೋಗಿ ನೀವು ಅಪ್ಲೈ ಮಾಡಬೇಕಾಗತ್ತೆ. ಅಪ್ಲಿಕೇಶನ್ ಫೀಸ್ ಎಷ್ಟು ಅಂದರೆ, ಪರಿಶಿಷ್ಟ ಜಾತಿ, ಪರಿಶಿಷ್ಟ ಪಂಗಡ ಮತ್ತು ಪವರ್ಗ 1 ಮತ್ತು ಮಹಿಳೆಯವರಿಗೆ 100 ರೂಪಾಯಿ ಇರುತ್ತೆ ಮತ್ತು ಇತರೆ ಜನರಲ್ ಮತ್ತು OBC ಅವ್ರಿಗೆ 200 ರೂಪಾಯಿ ಇರುತ್ತೆ. ಅದಾದಮೇಲೆ ನೀವು ಅಪ್ಲಿಕೇಶನ್ನ ಫೀಸ್ನ ನೀವು ಎರಡು ರೀತಿಯೂ ಪೇ ಮಾಡ್ಬೋದು. ಆನ್ಲೈನಲ್ಲೂ ಪೇ ಮಾಡ್ಬೋದು, ಇಲ್ಲಾಂದರೆ ಅವ್ರ ಅಕೌಂಟ್ ನಂಬರ್ ಕೊಟ್ಟಿದ್ದಾರೆ, ಅಕೌಂಟ್ ನಂಬರು ಮತ್ತು IFSC ಕೋಡ್ಗೆ ಪೇ ಮಾಡಿ ಆ ಚಲನ್ ನಂಬರ್ನ ನೀವು ಆನ್ಲೈನಲ್ಲಿ ಅಪ್ಲೈ ಮಾಡುವಾಗ ನಿಮ್ಮ ನಂಬರ್ ಹಾಕಬೇಕಾಗತ್ತೆ. ಡೈರೆಕ್ಟ್ ಅಪ್ಲೈ ಮಾಡ್ತೀರಾ ಅಂದರೆ, ಅಕೌಂಟ್ನ ಪೇ ಮಾಡ್ತೀರಾ ಅಂದರೆ ಹಾಗೂ ಮಾಡ್ಬೋದು. ಎರಡು ರೀತಿಯೂ ಕೊಟ್ಟಿದ್ದಾರೆ. ಫ್ರೆಂಡ್ಸ್, ಯಾರು ಇಂಟ್ರೆಸ್ಟ್ ಇದ್ದೀರಾ ಅಪ್ಲೈ ಮಾಡಿ. ಈ ಅಪ್ಲೈ ಮಾಡುವ ವೆಬ್ಸೈಟ್ ಲಿಂಕು ಮತ್ತು Notification ಲಿಂಕು ಡಿಸ್ಕ್ರಿಪ್ಷನ್ ಬಾಕ್ಸಲ್ಲಿ ಕೊಟ್ಟಿರ್ತೀನಿ. ಯಾರ್ಯಾರು ಇಂಟ್ರೆಸ್ಟ್ ಇದ್ದೀರಾ, ಯಾವುದೇ ಜಿಲ್ಲೆ ಇದ್ರೂ ನೀವು ಅಪ್ಲೈ ಮಾಡಬಹುದು. ಕರ್ನಾಟಕದ ಯಾವುದೇ ಜಿಲ್ಲೆ ಇದ್ರೂ ಅಪ್ಲೈ ಮಾಡ್ಬೋದು. ಅಪ್ಲೈ ಮಾಡಿ. Thank you friends. Video ಏನಾದರೂ ಹೆಲ್ಪ್ ಆಗಿದ್ದರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ.